ಹೇಳ್ಕೋತ ಮುಂದೇನ್ ಹೇಳ್ತಾರಂದ್ರ, ಯಾಜ್ಞವಲ್ಕ ಮಹರ್ಷಿಯು ತನ್ನ ಸತಿಯಾದ ಮೈತ್ರಾಯನ್ನು ಕುರಿತು ದೇಹ ಇಂದ್ರಿಯಾದಿಗಳ ಧರ್ಮಗಳು ತನ್ನ ನಿಜ ಸ್ವರೂಪಕ್ಕೆ ಇಲ್ಲವೆಂಬುದನ್ನು ಹೇಳಲಿಕ್ಕೆ ಹೇಳಕ ಉದ್ಯುಕ್ತರಾದರು ಅಂತೇಳಿ ಹೇಳಿ, ಶರೀರ ತೋರುವ ಯಾವ ಕಠಿಣ ಧರ್ಮ ಉಂಟು ಅದು ಪೃಥ್ವಿ ಧರ್ಮವಲ್ಲದೆ ಆತ್ಮನ ಧರ್ಮವಲ್ಲ ಅಂತ ಹೇಳ್ತಾರ. ಇಲ್ಲಿ ಏನ್ ಹೇಳಿದ್ರು, ಈ ದೇಹ ಐತಲ್ಲ, ಈ ಸ್ಥೂಲ ಶರೀರ ತೋರ್ತಲ್ಲ, ಈ ಸ್ಥೂಲ ಶರೀರ ಇದು ಹೆಂಗ ನೀನ್ ಹಾಕಿ ನೋಡಿದು, ಇದು ಎಲ್ಲ ಏನೈತಲ್ಲ ಪೃಥ್ವಿ ತತ್ವದಿಂದ ಕಠಿಣವಾಗಿ ಏನಾದಲ್ಲ, ಇದು ಪೃಥ್ವಿ ತತ್ವದಿಂದ ಈ ದೇಹದೊಳಗ ಅದ. ಇದು ನೋಡಿ, ಇದು ಆತ್ಮದಿಂದ ನೀನು ಅನಾತ್ಮವನ್ನ ಬೇರ್ಪಡಿಸಿ ತಿಳ್ಕೊಳಕ್ ಬರ್ತದ. ಇಲ್ಲಿ ಕೇಳುವ ಮೈತ್ರಿ ಅನ್ನುವಂಥದ್ದನ್ನ ಆತ್ಮ ಅನಾತ್ಮವನ್ನು ಬೇರ್ಪಡಿಸಿ ತಿಳ್ಸಾಕತ್ತಾರ ಅವರು. ಇದು ಸತ್ಯ ಯಾವುದು, ಅಸತ್ಯ ಯಾವುದು, ಇಲ್ಲಿ ನೋಡು ಇಲ್ಲಿ ಅಂತೇಳಿ ಏನ್ ಮಾಡಕತ್ತಾರ ಅಂದ್ರ, ಈ ಸ್ಥೂಲ ಶರೀರ ಕಣ್ಣಿಗೆ ಕಾಣ್ತಲ್ಲ, ಈ ಸ್ಥೂಲ ಶರೀರ ಇದು ಏನ್ 25 ತತ್ವಗಳಿಂದ ಆದಂತ ಈ ಸ್ಥೂಲ ಶರೀರ ಏನ್ ಕಣ್ಣಿಗೆ ತೋರ್ತಲ್ಲ, ಈ ಶರೀರ ಹೆಂಗದಪ್ಪ ಅಂದ್ರ ಪೃಥ್ವಿ ತತ್ವದಿಂದ ಈ ದೇಹದೊಳಗ ಕಠಿಣ ಭಾಗ ಏನದಲ್ಲ ಎಲ್ಲ ಪೃಥ್ವಿ ತತ್ವದಿಂದ ಅದಾವು. ಅವು ಯಾವ್ಯಾವಪ್ಪ ಅಂದ್ರ ಈ ಶರೀರದಲ್ಲಿ ತೋರುವ ಯಾವ ಕಠಿಣ ಧರ್ಮ ಉಂಟದು ಪೃಥ್ವಿ ಧರ್ಮ, ಅದು ಆತ್ಮನ ಧರ್ಮ ಅಲ್ಲವೇ ಅಲ್ಲ ನೋಡು ಅನ್ನುವಂಥದ್ದನ್ನ ಹೇಳಿ ಅವ್ರು ಹೇಳ್ತಾರ. ನರವೆಲು ಮಾಂಸ ತೋರಲು ರೋಮವೆನಿಸುವ ಧರಿಯ ಕಠಿಣ ಧರ್ಮವೈದುದು. ಇವು ನರ, ಎಲುವ, ಮಾಂಸ, ಚರ್ಮ ಮತ್ತು ರೋಮ ಇವು ಎಲ್ಲವೂ ಕೂಡ ಏನಾದಪ್ಪ ಅಂದ್ರೆ ಕಠಿಣ ಭಾಗ ಏನದಾವಲ್ಲ, ಇವು ಎಲ್ಲವೂ ಕೂಡ ಎದರ್ಲಿಂದ ಆಗ್ಯದ? ಪೃಥ್ವಿ ಭಾಗದಿಂದ, ಪೃಥ್ವಿ ಭೂತದಿಂದ ಆಗ್ಯಾವು ಮೈತ್ರಿ ಅನ್ನುವಂಥದ್ದನ್ನ ಹೇಳ್ಕೊತ ಹೊಂಟಾರ. ನಿರುತದಿಂದ ಆತ್ಮನಿಗೆ ಅಲ್ಲವೆಂಬುದು ಸುಸ್ಥಿರ ಮತಿಯೊಳು ವಿಚಾರಿಸಿ ನೀನು ವಿಚಾರ ಮಾಡಿ ನೋಡು. ಇದು ಏನೈತಲ್ಲ ಕಠಿಣ ಭಾಗ ಏನದಲ್ಲ, ಇದು ಪೃಥ್ವಿ ಭೂತದಿಂದ ಆದಂತ ಇದು ದೇಹ ಅದ. ಅದಕ್ಕೆ ಇದು ಹೆಂಗಪ್ಪ ಅಂದ್ರ ಇದನ್ನ ನೀನು ತಿಳಿತಿ, ಈ ಕೂದಲ ಕಠಿಣ ಬಿರುಸದ, ಈ ಎಲುವ ಮಾಂಸ ಎಲ್ಲವನ್ನು ನೀ ತಿಳಿತಿ ಅಂದ್ರ ಇದು ಹೆಂಗ ನೀನ್ ಆಗ್ತಿ? ಇದಕ್ಕೆ ನೀನ್ ಏನದಿ, ಈ ಎಲ್ಲಕ್ಕೂ ನೀನು ಐದು ಭೂತಗಳಿಂದ ಆಗುವಂತದ್ದನ್ನ ಈ ದೇಹದೊಳಗೆ ನೀ ಅರಿತಿ, ನೀ ತಿಳಿತಿ. ಇವು ಅರಿಸ್ಕೋತಾವಪ್ಪ ಅಂದ್ರ ಇವು ಹೆಂಗ ನೀನ್ ಅಕ್ಕಿ? ಅರಿಯವನೇ ಬೇರೆ, ಅರಿಸಿಕೊಳ್ಳುವೇ ಬೇರೆ, ತಿಳಿಯವನೇ ಬೇರೆ, ತಿಳಿಸಿಕೊಳ್ಳುವೇ ಬೇರೆ. ಅದಕ್ಕೆ ನೀನೇನ ಇವೆಲ್ಲವನ್ನು ತಿಳಿತಿ ಅಂದ್ರೆ ಇವೇ ಬೇರೆ ಅದಾವು, ನೀನೇ ಬೇರೆ ಅದಿ. ಇವು ಯಾವ ನಾನು ಅಲ್ಲ ನಂದು ಅಲ್ಲ ಅಂತ ಹೇಳೋರು. ಒಳ್ಳೆ ಹೇಳೋದೇನು ಉದ್ದೇಶ ಐತಿ, ಇವೆಲ್ಲವೂ ಕೂಡ ನೀನ್ ಅರಿಸ್ಕೋತಾವ, ಇವು ನೀನ್ ಅಲ್ಲ ಅನ್ನುವಂಥದ್ದನ್ನ ಮತ್ತೆ ಇಲ್ಲಿ ಹೇಳ್ಕೊತ ಹೊಂಟಾರೆ ಎರಡನೇ ಸಂಧಿ ಒಳಗ. ಏನಂತಂದ್ರೆ ನರ, ಎಲುವ, ಮಾಂಸ, ಚರ್ಮ, ರೋಮಗಳನ್ನೆಲ್ಲ ಕಠಿಣ ಭಾಗವೆಲ್ಲವೂ ಕೂಡ ಭೂಮಿಯ ಕಠಿಣವಾಗಿರುವುದು. ಆದ್ರಿಂದ ಶರೀರ ಎಲ್ಲ ಕಠಿಣ ಭಾಗವೆಲ್ಲ ಭೂಮಿಯ ಗುಣಗಳದಾವು, ಇವು ಆತ್ಮನ ಧರ್ಮ ಅಲ್ಲ ಅಂತ ಹೇಳ್ಕೋತ. ಇನ್ನು ಎರಡನೇದ್ದು, ಧ್ರುವ ಅಂದ್ರ ಜಲದ ಇನ್ನೆಲ್ಲಿ ಹೇಳ್ಕೊತ ಹೊರ್ತಾರ. ಈ ನಾವ್ ಹೇಳ್ಕೊತ ಬಂದೇವ್ರಿ, ಆ ಜಲದ ಭೂತದಿಂದ ಇದು ಏನ್ ಹುಟ್ಟುದು, ವಾಯು ಭೂತದಿಂದ ಏನ್ ಹುಟ್ಟುದು, ಆಕಾಶ ಭೂತದಿಂದ ಏನ್ ಹುಟ್ಟುದು ಅನ್ನುವಂಥದ್ದನ್ನ ಹೇಳ್ಕೊತ ಹೊಂಟಾರ. ಇಲ್ಲಿ ಇನ್ನೊಂದ್ ಏನ ನಮ್ಗೆ ಇನ್ನೊಂದು ಗ್ರಹಣ ಮಾಡ್ಬೇಕಂದ್ರ, ಸ್ಥೂಲಕ್ಕಿಂತ ಸೂಕ್ಷ್ಮ ಯಾವ್ದಂದ್ರ ಜಲ ಸೂಕ್ಷ್ಮ ಅದ. ಆ ಜಲದಕ್ಕಿಂತ 10 ಪಟ್ಟ ಅಗ್ನಿ ಸೂಕ್ಷ್ಮ ಅದ, ಅಗ್ನಿಕ್ಕಿಂತ ವಾಯು ಸೂಕ್ಷ್ಮ ಅದ, ವಾಯುಕ್ಕಿಂತ ಆಕಾಶ ಸೂಕ್ಷ್ಮ ಅದ, ಸೂಕ್ಷ್ಮ ಸೂಕ್ಷ್ಮ ಆಕಾಶ ಅದ ಅನ್ನುವಂಥದ್ದನ್ನ ನಾವು ಸಾಕಷ್ಟು ಸಲ ಕೇಳ್ಕೊಂಡ್ ಬಂದೇವೆ. ಮತ್ತ ಒಳ್ಳೆ ಬೇಸರ ಆಕ್ಕದ. ಹೆಂಗಪ್ಪ ಅಂದ್ರ ಒಂದು ದೃಷ್ಟಾಂತ ವಿಚಾರ ಮಾಡಿದ್ರ, ಈ ಸ್ಥೂಲ ಇವತ್ತ ನಾವು ಒಂದ್ ಏನಾರ ಅದನ್ನ ತರಬೇಕಾದ್ರ ಕಲ್ಲ ಮಣ್ಣ ಅದನ್ನ ತರಾಕ್ ಬರ್ತದ. ಆದ್ರ ಪೃಥ್ವಿ ಭಾಗವನ್ನ ಎಲುವಗಳನ್ನ ನಾವ್ ತರಾಕ್ ಬರ್ತದ. ಆದ್ರ ಅದೇ ಜಲದ ಭಾಗ ತರಾಕ್ ಬರ್ತಾನಂದ್ರ ಬರುದಿಲ್ಲ. ಅದು ಏನಾಯ್ತು ಅಂದ್ರೆ ಸೂಕ್ಷ್ಮ ಅದ. ನಾವ್ ಒಂದ್ ಅರಿವಿ ಒಳಗ ಅದ ಹಾಕ್ದೇವಪ್ಪ ಅಂದ್ರ ಅರಿವಿ ಒಳಗ ಸೋರಿ ಅದೇನಾಗ್ತದ, ಇಲ್ಲಾರ್ದಂಗ ಆಗ್ತದ. ಅಷ್ಟು ಸೂಕ್ಷ್ಮ. 10 ಪಟ್ಟ ಇದು ಯಾವ್ದಂದ್ರ ಕಠಿಣ ಪೃಥ್ವಿಕ್ಕಿಂತ 10 ಪಟ್ಟಿದು ಏನೈತಿ ಅಂದ್ರೆ ಸೂಕ್ಷ್ಮ ಅದ. ಈ ಪೃಥ್ವಿಗೆ ಇದು ಜಲದಕ್ಕಿಂತನೂ 10 ಪಟ್ಟು ಅಗ್ನಿ ಸೂಕ್ಷ್ಮ ಅದ. ಅಗ್ನಿ ಅದ್ರೊಳಗೆ ಏನ್ರ ಹಾಕ್ತಿವಪ್ಪ ಅಂದ್ರೆ ಇವತ್ತು ಏನ್ರ ಅರಿವಿ ಒಳಗ ಒಂದಿಷ್ಟ ಏನ್ರ ಬಣ್ಣ ಹಚ್ಚಿ ಮತ್ತ ಏನ್ರ ಒಂದ್ ಕೆಮಿಕಲ್ಸ್ ಹಚ್ಚಿ ನೀರ್ ತರಬಹುದು ಅರಿವಿ ಒಳಗ. ಆದ್ರ ಅಗ್ನಿಯನ್ನ ತರಕ್ ಬರ್ತಾನಂದ್ರ ಬರುದಿಲ್ಲ. ಅದು ಏನ್ ಮಾಡ್ತಾ ಅಷ್ಟು ಸೂಕ್ಷ್ಮ ಅದ. ಅದಕ್ಕಿಂತ 10 ಪಟ್ಟು ವಾಯು ಅದಕ್ಕಿಂತ ಸೂಕ್ಷ್ಮ ಅದ. ಅದಕ್ಕಿಂತ ಆಕಾಶ ಅಷ್ಟು ಸೂಕ್ಷ್ಮ ಅದ. ಹಂಗ ಈ ದೇಹದೊಳಗ 5 ಭೂತಗಳು ನಮ್ಮಿಂದ ಕಾರ್ಯ ಮಾಡ್ತಾವು. ಇವು 5 ಭೂತಗಳ ನಾನು ಅರಿತೀನಿ ಅಂದ್ರ ಇವು ನನ್ನಿಂದ ಅರಿಸುತ್ತಾವ ಅಂದ್ರ ಇವ್ ಹೆಂಗ ನಾನು ಆಗ್ತೀನಿ ಅನ್ನುವಂಥದ್ದನ್ನ ಇಲ್ಲಿ ಮುಂದೆ ಎರಡನೇದ್ದೇನಪ್ಪಾ ಅಂದ್ರ ಇಲ್ಲಿ ಎರಡನೇದ್ದು ಏನ್ ಹೇಳ್ತಾರಪ್ಪ ಅಂದ್ರ ಜಲದ ಭೂತದಿಂದ ಯಾವ ತತ್ವಗಳು ಹುಡ್ತಾವು? ಈ ಇದು ಪೃಥ್ವಿ ಭೂತದಿಂದ 5 ತತ್ವಗಳು, ವಾಯುಭೂತದ 5 ತತ್ವಗಳು, ಮುಂದ ಸ್ಥೂಲ ಪಂಚೀಕರಣದ ಇದು ಸ್ಥೂಲ ಶರೀರದೊಳಗ, ಮುಂದ ಅಗ್ನಿಭೂತದಿಂದ 5, ಮತ್ತೆ ಜಲ ವಾಯುಭೂತದಿಂದ 5, ಆಕಾಶಭೂತದಿಂದ 5 ತತ್ವಗಳು ಹುಟ್ಟಿ 25 ತತ್ವಗಳಾದವು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಹೊಂಟಾರ. ಮುಂದೇನಂದ್ರ ಶೆಲೆ, ಮೂತ್ರ, ಪಿತ್ತ, ರೇತೋ, ರಕ್ತ, ಕಫವೆಂಬ ಜಲದ ಅಂಶವು ಗುಣವೈದು ಎಲ್ಲವೂ 5 ಏನದವಲ್ಲ ಜಲದ ಅಂಶದವು ಲಲಿತಾಂಗಿ ನಿರ್ಮಲ ಆತ್ಮನಿಗಿಲ್ಲವೆಂಬುದು ನೀ ನಲ್ಲಗ ಮತಿ ಅದು ಅರಿಪುದು. ಅಂದ್ರ ಇಲ್ಲಿ ಏನ್ ಹೇಳ್ಕೊತ ಬಂದ್ರು, ಇವು ಸೂಕ್ಷ್ಮ ಬುದ್ಧಿಯಿಂದ ಅವತರಿಪುದು. ಇವು ಸೂಕ್ಷ್ಮ ಬುದ್ಧಿಯಿಂದ ನೀ ತಿಳ್ಕೋ ಮೈತ್ರಿ. ಲಲಿತಾಂಗಿ ಅಂದ್ರೆ ಮನೋಹರವಾದ ದೇಹವುಳ್ಳ ಮೈತ್ರಿಯೇ ಚಲೆ ಚೆನ್ನಾಗಿ ನೀನ್ ತಿಳಿ ಅನ್ನುವಂಥದ್ದು ಹೇಳ್ಕೊತ ಬಂದ್ರು. ಮೂತ್ರ ಅಂದ್ರೆ ನಾವು ಇವು ಶರೀರದಲ್ಲಿ ಜಲದ ಭೂತದಿಂದ 5 ತತ್ವಗಳು ಹುಟ್ಟ್ಯಾವ ಅಂತ ಹೇಳ್ಕೊತ ಬಂದೇವಿ. ನಾವ್ ಏನ್ ಹೇಳ್ತೇವೆ ಅಂದ್ರೆ ಅಲ್ಲಿ ಮೂತ್ರ, ಪಿತ್ತ, ಮತ್ತ ರೇತು ಅಂದ್ರ ಗರ್ಭೋತ್ಪತ್ತಿಗೆ ಬೀಜ ರೇತು, ಮತ್ತ ರಕ್ತ, ಮತ್ತ ಇನ್ನೊಂದ ಏನಪ್ಪಾ ಅಂದ್ರ ಕಫ. ಅಂದ್ರೆ ನಾವ್ ಇಲ್ಲಿ ಬೆವರ ಅಂತ ಹೇಳ್ಕೊತ ಬಂದೇವಿ. ಪಂಚೀಕರಣದಾಗ ಸ್ಥೂಲ ಪಂಚೀಕರಣ ಹೇಳ್ಕೊಳ್ತ ಬಂದಾಗ ಅಲ್ಲಿ ಏನ್ ಹೇಳಪ್ಪ ಅಂದ್ರ ಐದನ್ನು ಇಲ್ಲಿ ಹೇಳಿದ್ರ ಅವು ಐದು ಇಲ್ಲಿ ಹೇಳ್ಕೊತ ಬಂದಾರ. ಅಲ್ಲಿ ಐದು ಏನೇನ್ ಹೇಳಿದ್ರಪ್ಪ ಅಂದ್ರ ನಾವ್ ಇಲ್ಲಿ ಸ್ವಲ್ಪ ಅಲ್ಲಿ ಕ್ಷುದ ಇದು ಸಾರಿ ಇಲ್ಲಿ ಗರ್ಭೋತ್ಪತ್ತಿಗೆ ಏನಪ್ಪಾ ಅಂದ್ರ ರೇತೋ, ಲಾಲ, ಮೂತ್ರ, ಶ್ವೇದ, ಬೆವರು ಅಂತ ಇಲ್ಲಿ ಪಂಚೀಕರಣ ಹೇಳ್ಕೊತ ಬಂದಾರ. ಇಲ್ಲಿ ಕಫ ಒಂದು ಬೇರೆ, ಇದು ಒಂದೇನು ಶ್ವೇದ ಬಿಟ್ಟಾರ. ಶ್ವೇದ ಅಂದ್ರೆ ಬೆವರ, ಇವು ಜಲದ ಭೂತದಿಂದ ಹುಟ್ಟಿದ್ದು. ಇಲ್ಲಿ ಜಲ ಬಿಟ್ಟು ಇಲ್ಲಿ ಕಫ ಮಾಡ್ಯಾರ. ಅಂದ್ರೆ ಇವು ಐದು ಲಾಲ ಅಂದ್ರೆ ಕಫ ಅಂತ ನಾವು ಹೇಳ್ಕೊತ ಬಂದೇವಿ, ಅಲ್ಲಿ ಪಂಚೀಕರಣ ಹೇಳ್ಕೊತ ಬಂದಾರ. ಇಲ್ಲಿ ಕೂಡ ಐದು ಕೂಡ ಏನಾಯ್ತಪ್ಪ ಅಂದ್ರೆ ಒಳಸಭ ಏನದಾವಲ್ಲ ಇವನ್ನೆಲ್ಲವೂ ಕೂಡ ಜಲದ ಭೂತದಿಂದ ಹುಟ್ಟ್ಯಾವು ಮೈತ್ರಿ ಅನ್ನುವಂಥದ್ದನ್ನ ಹೇಳ್ಕೊತ ಹೊಂಟಾರ. ಯಾವಪ್ಪ ಅಂದ್ರ ಈ ದೇಹದಲ್ಲಿ ಮೂತ್ರ, ರಕ್ತ, ರೇತಸ್ಸು, ಪಿತ್ತ, ಕಫ ಈ ಧ್ರುವ ಅಂಶ ಇರೋದ್ರಿಂದ ಜಲದ ಕಾರ್ಯವಾಗಿರ್ತಾವು. ಆದ್ರಿಂದ ಈ ಶರೀರದಲ್ಲಿ ತೋರುವ ಏನ್ ಧ್ರುವ ಅಂಶ ಅದಲ್ಲ ಜಲದ ಧರ್ಮವಲ್ಲದೆ ಆತ್ಮನ ಧರ್ಮವಲ್ಲ ತಿಳಿ. ಆತ್ಮನು ಪವಿತ್ರನಾಗಿರುವನು, ಮೂತ್ರಾದಿಗಳು ಅಪವಿತ್ರವಾಗಿರುತ್ತವೆ. ಆದ್ದರಿಂದ ಅಪವಿತ್ರವು ಪವಿತ್ರ ಆತ್ಮ ಧರ್ಮ ಹೇಗೆ ಆದಿತ್ತು, ಎಂದಿಗೂ ಆಗಲಾರದು ಎಂದ ಇಲ್ಲಿ ಏನಾಗ್ಯದ ಹಿಂಗ್ ತಿಳ್ಕೊರಿ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಇದು ಎದರ ಧರ್ಮ? ಇದು ಜಲದ ಧರ್ಮದ. ಜಲ ಹೆಂಗೈತಪ್ಪ ಅಂದ್ರೆ ಇದು ಮಲಮೂತ್ರ ಹೊಲಸದ. ನೀ ಆತ್ಮಗೆ ಏನ್ರ ಅದಾವನು ಅಂದ್ರೆ ಇಲ್ಲ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಅದನ್ನೇ ಕೂಡ ನಿಜಗುಣರು ಜ್ಞಾನ ಪ್ರತಿಪಾದನ ಸ್ಥಳದೊಳಗೂ ಹೇಳ್ಕೊಂಡ್ ಬಂದಾರ, ಇದೇ ಮಾತನ್ನ ಹೇಳ್ಕೊತ ಬಂದಾರ. ಏನಪ್ಪಾ ಅಂದ್ರ ಇಷ್ಟ್ ದಿನ ನನಗೇನಾಗಿತ್ತು, ಇವು ಕುರು ದೇಹನೇ ನಾನು ಅಂತ ತಿಳ್ಕೊಂಡಿದ್ದೆ. ಈ ವಿಚಾರ ಮಾಡಿದಾಗ ದೇಹ ಇಷ್ಟು ಮಲಮೂತ್ರಗಳಿಂದ ಹೊಲಸು ತುಂಬಿದಂತೆ ದೇಹ ನಾ ಹೆಂಗ ಹಾಕೇನಿ, ಏನೋ ನನಗೆ ತಿಳಿತಿದ್ದಿಲ್ಲ. ನಿನ್ ಜೋಡಿ ನಾ ಸಂಪರ್ಕ ಮಾಡ್ಕೊಂಡ್ ಬಂದೀನಿ. ನೀ ಇಂಥ ಓದಿ ಅಂದ್ರ ನಾ ನಿನ್ನ ಏನ್ ಮಾಡ್ತೀನಪ್ಪ ಅಂದ್ರ ನನಗ ನಿನಗ ಇನ್ನು ಸಂಘ ಬೇಡ ಅನ್ನುವಂಥದ್ದನ್ನ ಅಲ್ಲಿ ಕೂಡ ಎನ್ನೊಡನೆ ಸಮರಸವಿನ್ನು ಬೇಡಲೆ ಮುನ್ನಿನಂತೆ ತನುವೆ ನೀ ಎನಗೆ ನೀ ಅನ್ಯವೆನಗೆ. ಅಂದ್ರೆ ನೀ ಹೆಂಗದಿ ನಾ ಹೆಂಗದೀನಿ, ನೀನು ಖುಷಿ ನೀನು ನಾ ನಿಜವಾನು, ನೀನೇನಿದಿ ಮಲವೆರಡರ ಬೆಸಿಗೆ ನೀ. ಅಂದ್ರೆ ನೀ ಹೆಂಗದಿ ಶರೀರ ನಾನು ಅನ್ನೋರು ಹೆಂಗೈತಿದು ಮಲ ಮೂತ್ರಗಳಿಂದ ಕೂಡಿದಂತ ಶರೀರ. ನಾನು ಅತಿ ಶುದ್ಧನು, ನನಗೆ ಯಾವ ಲೇಪನ ಇಲ್ಲ, ನಾನು ಅತಿ ಶುದ್ಧನದೇನೆ ಅನ್ನುವಂಥದ್ದು ಇಷ್ಟಿನ ನನಗೇನೋ ಗುರ್ತಾಗಿದ್ದಿಲ್ಲ. ನಾನು ನಿನ್ ಜೋಡಿ ಸಂಪರ್ಕ ಮಾಡಿದ್ದೆ, ದೇಹನೇ ಆನಂದ. ಆದ್ರೆ ಇಲ್ಲಿ ವಿಚಾರ ಮಾಡಿದ್ರಂದ ಎಷ್ಟು ಮಲಮೂತ್ರಗಳ ಒಂದೇ ಅಲ್ಲ, ಇದು ಅನೇಕ ಹೊಲಸಿನಿಂದ ತುಂಬಿದಂತ ಈ ಶರೀರ ನಾನಂತೀನಲ್ಲ ಅನ್ನಲ್ಲ, ಇನ್ ಮ್ಯಾಗ ನಾನೇ ಬೇರೆ ನೀನೇ ಬೇರೆ ಅಂತ ಅನ್ನುವಂಥದ್ದನ್ನ ಅಲ್ಲಿ ಅವ್ರು ಹೇಳ್ಕೊತ ಬಂದಾರ. ಮುಂದ ನಾ ಖುಷಿ ನೀನು ನಿಜವಾನು, ಮಲವೆರಡರ ಬೆಸಿಗೆ ನೀ ಅತಿ ಶುದ್ಧ ನಾನು, ಕರ್ಮವೆಳಿದರಿಗೆ ನೀನು, ಕರ್ಮವನ್ನು ಮಾಡುವಂತ ನೀನು, ನಾನು ಕರ್ಮಕ್ಕೆ ಸಾಕ್ಷಿ ನಾನು ಅನ್ನುವಂಥದ್ದನ್ನ ಅಲ್ಲಿ ಕೂಡ ನಿಜಗುಂಡು ಹೇಳ್ಕೊತ ಬಂದ್ರ. ಅದನ್ನೇ ಕೂಡ ಇಲ್ಲಿ ಪಂಚಮಹಾಭೂತಗಳೊಳಗ ಸ್ಥೂಲ ಪಂಚೀಕರಣದೊಳಗ ಇವು ಜಲದ ಭೂತಗಳು ಹಿಂಗದಾವು, ಇವು ನಾನು ನೀನ್ ಆಗುದಿಲ್ಲ ಮೈತ್ರಿ, ನೀನು ಇವಕ್ಕೇನದಿ ಇವು ಅರಿಯುವುದರಿಂದ ಇವು ಅರಿಸುವತ್ತಾವು ನೀನು ಸಾಕ್ಷಿ ಅದಿ ಅನ್ನುವಂಥದ್ದನ್ನ ಅವರು ಇಲ್ಲಿ ಹೇಳ್ಕೋತ ಹೋಗ್ತಾರ. ಮುಂದೆ ಏನ್ ಹೇಳ್ತಾರ ಅಂದ್ರೆ ಇದು ಭೂತಂದ ಹೇಳಿ ಇವತ್ತು ಮುಗಿಸ್ಬಿಡಮು. ಈ ದೇಹದಲ್ಲಿ ತೋರೋ ಉಷ್ಣದ ಅಂಶವು ಅಗ್ನಿ ಗುಣವಲ್ಲದ ಆತ್ಮನ ಗುಣವಲ್ಲ ಅಂತ ತಿಳ್ಕೊ. ಅಂದ್ರೆ ಇಲ್ಲಿ ಏನಿದ್ರು ವನತಾ ಸಂಗತಿ ಕ್ಷುದೆ ತೃಷೆ ನಿದ್ರೆ ಆಲಸ್ಯವೆನಿಸುವ ಐದು ಉಷ್ಣದ ಅಂಶದ ಅನಿಲನ ಗುಣ ಇವು ಆತ್ಮನಿಗಿಲ್ಲವೆಂದು ಮಾನಿನಿ ತಿಳಿ ಮನದೊಲಿವಿಂದೆ. ಅಂದ್ರೆ ಇಲ್ಲಿ ಏನ್ ಹೇಳಿದ್ರು, ಈ ಅಗ್ನಿ ಅಂಶ ನಮ್ಗೆ ಅಧಿಕ ಇರುವುದ್ರಿಂದ ಇದ್ರೆ ಕೂಡ ಅಲ್ಲಿ ಏನಾಕ್ಕದ, ಹಸಿವು ಆಕ್ಕದ, ನೀರಡಿಕೆ ಆಕ್ಕದ, ನಿದ್ರೆ, ಆಲಸ್ಯ ಇವೆಲ್ಲವೂ ಸ್ತ್ರೀ ಸಂಘ ಇರ್ಬೇಕಾದ್ರೆ ಏನಾಗ್ತದೆ, ಅಗ್ನಿ ಅಂಶ ಅಧಿಕ ಇದ್ದಾಗ ಮಾತ್ರ ಇವು ಹೆಚ್ಚು ನಮ್ಮಲ್ಲಿ ತೋರ್ತಾವು. ಅಗ್ನಿ ಇದ್ರೆ ನಮ್ಗೆ ಹಸು ಆಗ್ತದ. ಅಗ್ನಿ ಹಸು ಆದಾಗ ಅದಕ್ಕ ಕಾವು ಹೀಟ ಹೆಚ್ಚಾಕ್ಕದ, ಅವಾಗ ನೀರ್ ಬೇಕಾಕ್ಕದ. ಯಾಕ ನೀರ್ ಬೇಕಾಕ್ಕದ? ಅಗ್ನಿ ಅಂಶ ಅದಕ್ಕಿದ್ದ ಸಂಬಂಧ ಬ್ಯಾಸಿ ದಿನಕ್ಕೆ ನಿದ್ದೆ ಬಾಳ ಆಕ್ಕದ, ಮತ್ತ ಊಟ ಮಾಡಿದಾಗ ಆಲಸ್ಯ ಆಕ್ಕದ. ಈ ಅಗ್ನಿ ಏನಾಕ್ಕದ ಅವಾಗ ಪಚನ ಆಗಕ್ಕ ಕಾರ್ಯ ಮಾಡೋ ಮುಂದೆ ಏನಾಗ್ತದ, ಅದು ಕುದೀತಾನ ಏನಿರ್ತದಪ್ಪ ಅಂದ್ರ ಅದು ನಮ್ಗ ಆಲಸ್ಯ ಮುಗ್ಲಾಗ್ತದ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಮತ್ತ ಅತಿ ಅಗ್ನಿ ಅಂಶ ಹೆಚ್ಚಿದ್ದ ಸ್ತ್ರೀ ಸಂಘ ಹೆಚ್ಚ ಬಯಸ್ತಾರ, ಕಾಮ ಇರ್ತದ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಹೇಳ್ಕೊತ ಬಂದಾರ. ಇಲ್ಲಿ ಶರೀರದಲ್ಲಿ ತೋರುವ ಇವು ಉಷ್ಣದ ಭಾಗಗಳಾಗಿರುವುದರಿಂದ ಅಗ್ನಿ ಧರ್ಮಗಳಾಗಿರ್ತವೆ. ಯಾಕಂದ್ರೆ ಶರೀರ ಉಷ್ಣವಾಗಿದ್ದರೆ ನಿದ್ರೆ ಮೊದಲಾದವುಗಳು ಆಗುತ್ತವೆ, ಇಲ್ಲದಿದ್ದರೆ ಅವು ಆಗುವುದಿಲ್ಲ. ಆದ್ದರಿಂದ ಅಗ್ನಿ ಧರ್ಮಗಳು ಉಂಟು, ಆದ್ದರಿಂದ ಆತ್ಮನ ಇವು ಧರ್ಮ ಅಲ್ಲ ಅಂತೇಳಿ ಇಲ್ಲಿ ಬೇರ್ಪಡಿಸಿ ಆತ್ಮನ ಧರ್ಮಗಳೇ ಬೇರೆ, ಈ ದೇಹದ ಅನಾತ್ಮ ಧರ್ಮಗಳನ್ನೇ ಬೇರೆ ಅನ್ನುವಂಥದ್ದನ್ನು ಬೇರ್ಪಡಿಸಿ ಬೇರ್ಪಡಿಸಿ ತಿಳಿಸುತ್ತ ಹೊಂಟಾರ. ಈ ದೇಹದಲ್ಲಿ ಚಲನತ್ವವು ವಾಯುವಿನ ಗುಣಧರ್ಮಗಳು ಏನು ಅಂತ ಹೇಳ್ಕೊತ ಹೊಂಟಾರ. ಇಲ್ಲಿ ಏನಪ್ಪಾ ಅಂದ್ರ ಪರಿಯುವ, ಪಾರುವ, ನಿರೋಧಿಸುವ, ಸುಳಿಯುವ, ನಿಲ್ಲುವ, ಪರಿಬಿಡಿದ ಐದು ದಿಂತು ಚಲನಾಂಶಗಳು ಅನ್ನುವಂಥದ್ದು ಹೇಳ್ಕೊತ ಬಂದಾರ. ಶರೀರದಲ್ಲಿ ತೋರುವಂತ ಹರಿಯುವುದು, ಹಾರುವುದು, ತಡೆಯುವುದು, ತಿರುಗುವ, ನಿಲ್ಲುವುದು, ಚಲನ, ವಲನ, ಧಾವನ, ಆಕುಂಚನ, ಪ್ರಸಾರಣ ಅಂತೇಳಿ ನಾವು ಅಲ್ಲಿ ಪಂಚೀಕರಣ ಹೇಳ್ಕೊತ ಬಂದೇವಿ. ಇಲ್ಲಿ ಕೂಡ ಏನಪ್ಪಾ ಅಂದ್ರ ಹರಿಯುದು, ವಾಯು ಹರಿತದ, ಇದು ಹಾರ್ತದ, ತಡೀತದ ಮತ್ತೆ ತಿರುಗ್ತದ. ಅಂದ್ರೆ ನಮ್ಮಲ್ಲಿ ಇದು ವಾಯುಭೂತದ ಅಂತ ನಾವು ತಿರುಗಿ ನೋಡ್ತೇವೆ ಹೊಳ್ಳಾಡಬೇಕಾದ್ರ. ಇಲ್ಲಿ ಏನೈತಪ್ಪ ಅಂದ್ರ ಈ ಗಾಳಿ ಅದ ಅಂತೇಳಿ ನಾವು ಹೊಳ್ಳಾಡ್ತೇವಿ, ಮತ್ತ ಓಡ್ತೇವಿ, ಗಾಳಿಯನ್ನು ಓಡ್ತದ ನಾವು ಓಡ್ತೇವಿ, ಮತ್ತ ನಿಲ್ತೇವಿ, ತಿರುಗ್ತೇವಿ. ಅಂದ್ರೆ ಐದು ಗಾಳಿಯು ಕೂಡ ನಮ್ಮ ದೇಹದೊಳಗ ಕಾರ್ಯ ಮಾಡ್ತಾವು, ಇವು ಆತ್ಮನ ಧರ್ಮ ಅಲ್ಲ ಅನ್ನುವಂಥದ್ದನ್ನ ಮೈತ್ರಿ ಹೇಳ್ಕೋತ ಹೊಂಟಾರ.
ಮೊದಲಾದ ಚಲನಾಂಶವು ಗುಣಗಳು ವಾಯುವಿನವಾಗಿರುತ್ತವೆ, ಆತ್ಮ ಅಲ್ಲವೆಂದು ನಿಶ್ಚಯವನ್ನು ಮಾಡು. ಯಾಕಂದ್ರೆ ಆತ್ಮನು ಪೂರ್ಣನು, ಅಚಲನಾಗಿರೋನು. ಆದ್ರಿಂದ ಉಕ್ತ ಗುಣಗಳನ್ನು ವಾಯುವಿನ ಧರ್ಮಗಳು, ಅಯ್ಯೋ ವಾಯುವಿನ ಧರ್ಮಗಳಾಗ್ಯಾವು ಮೈತ್ರಿ ಅನ್ನುವಂಥದ್ದನ್ನ ಹೇಳಿ, ಈ ದೇಹದಲ್ಲಿ ತೋರುವ ಕಾಮಾದಿ ಗುಣಗಳು ಆಕಾಶದ ಗುಣವಾಗಿರುತ್ತವೆ ಹೊರತು ಆತ್ಮನ ಗುಣವಲ್ಲ. ಇವು ಕೂಡ ಆಕಾಶದ ಧರ್ಮಗಳಾಗ್ಯಾವು. ಕಾಮ, ಕೋಪ, ಲೋಭ, ವ್ಯಾಮೋಹ, ಭಯ, ಆ ನಾಮಾದಿ ಪರಿವಿಡಿದು ಒಪ್ಪುವ ವ್ಯೋಮ ಮೂರ್ತದ ಅಂಶ ಕೈದು ಗುಣವು ಕಾಮಿನಿ ತಿಳಿ ಚಿತ್ತಿಗಿಲ್ಲವೆಂದು ಅನ್ನುವಂಥದ್ದನ್ನ ಇದು ಕೂಡ ಆಕಾಶದ ಧರ್ಮಗಳದಾವು. ಅಲ್ಲಿ ಕಾಮ, ಕ್ರೋಧ, ಮೋಹ, ಶೋಕ, ಭಯ ಇವು ಆಕಾಶದ ಧರ್ಮಗಳು ಅಂತ ಹೇಳ್ಕೊತ ಬಂದಾರ. ಇನ್ನ ವಾಯು ಧರ್ಮ ಚಲನ, ವಲನ, ಧಾವನ, ಆಕುಂಚನ, ಪ್ರಸಾರಣ ಇವು ವಾಯು ಧರ್ಮಗಳು. ಮತ್ತ ಕ್ಷುಧ, ತೃಷ, ನಿದ್ರೆ, ಆಲಸ್ಯ ಇವು ಅಗ್ನಿಭೂತದಿಂದ ಹುಟ್ಟ್ಯಾವು. ಮತ್ತ ಜಲದ ಭೂತದಿಂದ ಇಲ್ಲಿ ಕೂಡ ಇವು ಐದು ನೀರಿನ ಅಂಶ, ತಿಳಿ ಅಂಶ ಅದಾವಲ್ಲ, ಇವು ಕೂಡ ಐದು ಜಲದ ಅಂಶವನ್ನು ಹೇಳ್ಕೊತ ಬಂದಾರ. ಪೃಥ್ವಿ ಕಠಿಣ ಭಾಗಗಳು ಎಲುವ, ಮಾಂಸ, ನರ, ನಾಡಿ ಅಂದ್ರೆ ನರ, ಕೂದಲ, ಚರ್ಮ, ಇವು ಐದು ಕೂಡ ಪೃಥ್ವಿ ಭೂತದಿಂದ ಹುಟ್ಟ್ಯಾವ ಅಂತ ಹೇಳ್ಕೊತ ಬಂದಾರ. ಇವು ಐದು ಭೂತಗಳಿಂದ 25 ತತ್ವಗಳು ನಮ್ಮ ದೇಹದೊಳಗ ಕಾರ್ಯ ಮಾಡ್ತಾವು. ಇವು ನಾ ಹೆಂಗಾಗ್ತೀನಿ, ಇವು ನನ್ನ ಅಲ್ಲ ಅನ್ನುವಂಥದ್ದನ್ನ ನಾನು ಇವಕ್ಕ ಆತ್ಮ ನಾನೇ ಬ್ಯಾರೆ ಇದೀನಿ, ಇವೇ ನಾನು ಬಿಟ್ಟು ಬ್ಯಾರೆ ಭಿನ್ನ ಅದಾವು, ನಾ ಪ್ರತ್ಯೇಕ ತಿಳಿತೀನಿ ಅಂದ್ರೆ ಇವು ನಾನು ಆಗೋದಿಲ್ಲ ಅನ್ನುವಂಥದ್ದನ್ನ ಇಲ್ಲ ಇದು ಭೂತದ ಹೇಳ್ಕೊತ ಬಂದ್ರು. ಇನ್ನ ಮತ್ತ ನಾಳೆಗೆ ಇವು ಐದು ನುಡಿಗಳು ಈ ಪದ್ಯದೊಳಗ ಒಂದನೇ ಎರಡನೇ ಸಂಧಿಯೊಳಗ ಒಂದನೇ ಪದ್ಯದೊಳಗ ಈ ಸ್ಥೂಲ ಪಂಚೀಕರಣವನ್ನ ಸ್ಥೂಲದ ಹೇಳ್ಕೊತ ಬಂದ್ರು. ಮತ್ತಿನ್ನ ಸೂಕ್ಷ್ಮ ಕಾರಣ ಇದನ್ನ ಹೇಳ್ಕೊತ ಹೊಂಟಾರ. ನಾವು ಮೊದಲು ಇವೆಲ್ಲರೂ ಹೇಳ್ಕೊತ ಬಂದೆ.
ನಾವೆಲ್ಲರೂ ಆ ಸಂಧಿಯನ್ನು ಮಂಗಳ ಮಾಡಿಕೊಂಡು ಆ 21 ಸೂತ್ರ ಮತ್ತು 196 ಪದಗಳ ಸವಿಸ್ತಾರವಾದ ವಿವರಣೆಯನ್ನ ನಮಗೆ ಅಪ್ಪರು ತಿಳಿಪಡಿಸಿದರು. ಸುಮಾರು 2 ತಿಂಗಳವರೆಗೆ ಬಂದಂತ ಈ ವಿಚಾರಧಾರೆಗಳಲ್ಲಿ ಈ ಮಹತ್ ಸತ್ಸಂಗದಲ್ಲಿ ಒಂದನೇ ಸಂಧಿಯನ್ನ ಮಂಗಳ ಮಾಡಿ ಇವತ್ತು ಎರಡನೇ ಸಂಧಿಯಲ್ಲಿ ನಾವು ಭಾಗಿಯಾಗಿದ್ದೇವೆ. ಆ ಎರಡನೇ ಸಂಧಿಯ ಮುಖಾಂತರ ಒಂದನೇ ಸಂಧಿಯಲ್ಲಿ ಆ ಸೃಷ್ಟಿಯ ಕ್ರಮವನ್ನ, ಸೃಷ್ಟಿಯ ವಿವರಣೆಯವನ್ನ ಎಲ್ಲವನ್ನ ಷಡ್ವಿಧ ಲಿಂಗಗಳ ಪೂರ್ವಕವಾಗಿ ಅಂದ್ರ ಉಪಕ್ರಮ ಮಾಡಿ ಮೊದಲನೇ ಷಡ್ವಿಧ ಲಿಂಗಗಳಲ್ಲಿ ಬರ್ತಕ್ಕಂತ ಉಪಕ್ರಮ ಮತ್ತು ಉಪಸಂಹಾರ. ಆ ಒಂದನೇ ಸಂಧಿಯಲ್ಲಿ ಉಪಕ್ರಮವನ್ನು ಮಾಡಿ ಆ ಕಲ್ಪಿತ ಪುರುಷನ ಸೃಷ್ಟಿ ಮತ್ತು ಅವೆಲ್ಲ ಅವನ ವ್ಯವಹಾರಗಳು ಅವೆಲ್ಲವುಗಳನ್ನ ಉಪಕ್ರಮ ಮಾಡಿ ಈ ಎರಡನೇ ಸಂಧಿಯಲ್ಲಿ ಅವು ಯಾವುವು ನಾನಲ್ಲ ಎಂಬತಕ್ಕದ್ದನ್ನ ಉಪಸಂಹಾರ ಮಾಡುತ್ತ ಎಲ್ಲವೂ ಬ್ರಹ್ಮಮಯವಾದ ಈ ಜಗತ್ತದ, ಎಲ್ಲವೂ ಆತ್ಮಸ್ವರೂಪವಾದ ಈ ಜಗತ್ತದ ಅಂತ ಹೇಳ್ತೀವಿ ತಿಳ್ಕೊತ ಇಲ್ಲಿ ಉಪಸಂಹಾರವನ್ನು ಮಾಡ್ಕೋತ ಈ ಎರಡನೇ ಸಂಧಿಯಲ್ಲಿ ಬರ್ತಕ್ಕಂತ ಈ ಒಂದನೇ ಸೂತ್ರದಲ್ಲಿ ಈ ಜಲ ಪಂಚಭೂ ಮಹಾಭೂತಗಳ ಧರ್ಮಗಳು ಯಾವೂ ನಾನಲ್ಲ, ಇವೆಲ್ಲವುಗಳಿಗೆ ನಾನು ಸಾಕ್ಷಿ ರೂಪವಾಗಿದ್ದೇನೆ. ಇವೆಲ್ಲವುಗಳು ನನ್ನಿಂದ ಆರಿಸಿಕೊಳ್ಳುವುದರಿಂದ ಇವು ದೃಶ್ಯಗಳಾಗಿದ್ದಾವೆ, ನಾನು ಸರ್ವಕ್ಕೂ ದೃಷ್ಟ ಆದೀನಿ ಎಂಬತಕ್ಕಂಥದ್ದನ್ನ ಮತ್ತೊಮ್ಮೆ ಇಲ್ಲಿ ನಮಗೆ ಗಟ್ಟಿ ಮಾಡುವ ಉದ್ದೇಶದಿಂದ ಎರಡನೇ ಸಂಧಿಯಲ್ಲಿ ಉಪಸಂಹಾರದಲ್ಲಿ ಈ ಎರಡನೇ ಸಂಧಿಯ ಅನುಗುಣವಾಗಿ ಆ ಗುರುಗಳು ಮತ್ತ ಆ ಶಿವನನ್ನ ಮತ್ತ ಬೇಡಿಕೊಳ್ಳುತ್ತಾ ಶಿವನನ್ನ ಸುರುವಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಇಲ್ಲಿ ಐದು ಪಂಚಮಹಾಭೂತಗಳಿಂದ ಆದಂತ ಈ ಸ್ಥೂಲ ಶರೀರದಲ್ಲಿ ಮೊದಲು ನಾವು ಪಂಚೀಕರಣದಲ್ಲಿಯೂ ಕೇಳ್ಕೊತ ಬಂದೀವಿ. ಅದೇ ಪೂರ್ವಕವಾಗಿ ಒಂದನೇ ಸಂಧಿಯಲ್ಲಿ ಅಲ್ಲಿಯಾದರೂ ವೈಕಾರಿಕ ತೈಜಸ್ಸು ಮತ್ತು ಭೂತಾದಿ ಅಹಂಕಾರಗಳನ್ನ ವಿಚಾರ ಮಾಡುವ ಆ ಸಂಧಿಯಲ್ಲಿಯೂ ಸಹ ಇವು ಭೂತಾದಿ ಅಹಂಕಾರದಿಂದ ಉತ್ಪತ್ತಿಯಾದಂತ ಈ ಪಂಚಮಹಾಭೂತಗಳು ಮತ್ತು ಪಂಚ ವಿಷಯಗಳ ಆ ವಿಷಯ ಚರ್ಚೆಯಲ್ಲಿಯೂ ಸಹ ಇದನ್ನ ನಮ್ಗೆ ಸಾಕಷ್ಟು ಅಪ್ಪರು ಮನವರಿಕೆ ಮಾಡಿಕೊಟ್ಟಾರ. ಆ ಮೊದಲನೆಯದಾಗಿ ಈ ಶರೀರದಲ್ಲಿ ಕಠಿಣವಾದಂತ ಭಾಗವು ಪೃಥ್ವಿ ಭಾಗಕ್ಕೆ ಸೇರಿದ್ದು. ಆ ಪೃಥ್ವಿ ಭಾಗದಿಂದ ಅದರ ಐದು ತತ್ವಗಳು, ಐದು ತತ್ವಗಳಾದಂತ ಯಾವಂದ್ರ ಅಸ್ಥಿ, ಮಾಂಸ, ತ್ವಚೆ, ರೋಮ, ನಾಡಿ ಮತ್ತು ರೋಮ. ಇವು ಐದು ಪೃಥ್ವಿ ತತ್ವಕ್ಕೆ ಸೇರಿದಂತ ಈ ಶರೀರದಲ್ಲಿ ಇರತಕ್ಕಂತ ಇವು ಐದು ತತ್ವಗಳು, ಇವು ಐದು ತತ್ವಗಳು ಕಠಿಣ ಭಾಗವನ್ನು ಹೊಂದಿರತಕ್ಕಂಥದ್ದು. ಇವು ಪೃಥ್ವಿಯ ಗುಣಧರ್ಮಗಳು. ಇವು ಯಾವು ನನಗ ಸಂಬಂಧ ಇಲ್ಲ, ಇವೆಲ್ಲವನ್ನು ನಾನು ಎದುರಿಟ್ಟು ಅರೆಯವದಿನಿ. ಇದು ಎಲ್ಲ ಕಠಿಣ ಭಾಗ ಪೃಥ್ವಿದದ, ನಾನು ಗುಣರಹಿತನದೀನಿ. ಎರಡನೇದ್ದು ಜಲಭೂತದ್ದು. ಈ ದೇಹದಲ್ಲಿ ಇರ್ತಕ್ಕಂಥ ದ್ರವಾಂಶವೆಲ್ಲವೂ ಜಲಭೂತಕ್ಕೆ ಸೇರಿದ್ದು. ಆ ಜಲಭೂತದಿಂದ ಈ ದೇಹದಲ್ಲಿ ಶುಕ್ಲ, ಶೋಣಿತ, ಲಾಲ, ಮೂತ್ರ ಮತ್ತು ಸ್ವೇದ. ಇಲ್ಲಿ ಅವೇ ಅದೇ ಪೂರಕವಾಗಿ ಮೂತ್ರ, ರಕ್ತ, ತೇಜಸ್ಸು, ಪಿತ್ತ, ಕಫಗಳು ಪರ್ಯಾಯ ಶಬ್ದಗಳು. ಇವೆರಡೂ ಅರ್ಥಗಳು ಒಂದೇ ಆಗ್ತವು. ಇವೆಲ್ಲವೂ ದ್ರವಾಂಶದ ಭಾಗವೆಲ್ಲವೂ ಸೇರಿದಂಥದ್ದು ಜಲಭೂತ ತತ್ವದ್ದು. ಇವು ನಾನು ಹಂಗಂದ್ರೆ ನಾನು ಪವಿತ್ರ ಅದೀನಿ, ಇವೆಲ್ಲವೂ ಅಪವಿತ್ರದವು. ಇವೆಲ್ಲವನ್ನ ನಾವು ಸೇವನೆ ಮಾಡಿದಾಗ ಅಪವಿತ್ರವಾಗಿ ಹೊರಗೆ ಬರ್ತಾವ. ನಾನು ಹೆಂಗದೀನಿ, ನಾನು ಪವಿತ್ರದೇನಿ ಇದೀನಿ. ಇದು ಜಲಭೂತದ ಧರ್ಮ ಗುಣ, ಇದು ನಾನಲ್ಲ ಎಂಬತಕ್ಕಂಥದ್ದನ್ನ ಇಲ್ಲಿ ಬಹಳ ಸ್ಪಷ್ಟತೆ ಒಂದು ಹೇಳ್ಕೊತ ಬಂದಾರ. ಅಲ್ಲಿ ಮೂರನೇದು ಅಗ್ನಿ ಅಂಶ. ಈ ಅಗ್ನಿ ಅಂಶ ಇರುವುದರಿಂದ ನಮಗ ಹಸಿವು, ತೃಷೆಗಳು ಮತ್ತು ನಿದ್ದೆ ಇವೆಲ್ಲವೂ ಉಷ್ಣಾಂಶದ ಭಾಗಕ್ಕೆ ಸೇರಿದಂಥದ್ದು. ಯಾವೂ ನಾನಲ್ಲ. ಇಲ್ಲಿ ಉಷ್ಣತೆಯಿಂದ ಕ್ಷುಧ, ತೃಷ, ಆಲಸ್ಯ, ನಿದ್ರಾ, ಕಾಂತಿ ಇವು ಐದು ತತ್ವಗಳು. ಅದೇ ಪೂರ್ವಕವಾಗಿ ಇಲ್ಲಿ ಏನ್ ಹೇಳ್ಯಾರ, ಹಸಿವು, ನೀರಡಿಕೆ, ನಿದ್ರೆ, ಆಲಸ್ಯ ಇವೆಲ್ಲವುಗಳು ಇವು ತೇಜ ತತ್ವದ್ದು. ಈ ತೇಜ ತತ್ವ ಶರೀರದಲ್ಲಿ ಇರುವುದರಿಂದಲೇ ನನಗೆ ಹಸಿ ದೃಶ್ಯಗಳಾಗ್ತವು, ನಿದ್ದೆ ಬರ್ತದ. ಇವೆಲ್ಲವೂ ಅಗ್ನಿ ಧರ್ಮಗಳು, ಇವು ನನ್ನ ಧರ್ಮವಲ್ಲ ಎಂಬತಕ್ಕಂಥದ್ದನ್ನು ಇಲ್ಲಿ ನಿಶ್ಚಯ ಮಾಡ್ಕೊತ ಹೊಂಟಾರ. ಅಲ್ಲಿಂದ ವಾಯು ತತ್ವದಿಂದ, ಈ ವಾಯು ತತ್ವವು ಶರೀರದಲ್ಲಿ ಇರುವುದರಿಂದ ನಾನು ನಡಿತೀನಿ, ಎದ್ದು ನಿಂದಿರ್ತೀನಿ, ಅಳಗಾಡ್ತೀನಿ, ಮತ್ತು ಶಕ್ತಿ ಭಾರವಾದ ವಸ್ತುಗಳನ್ನ ಎತ್ತೀನಿ. ಇವೆಲ್ಲವೂ ಏನದವು? ವಾಯು ತತ್ವದ್ದು. ಚಲನ, ವಲನ, ಧಾವನ, ಆಕುಂಚನ, ಪ್ರಸರಣ ಇವೆಲ್ಲವೂ ವಾಯು ತತ್ವದ್ದು. ಇಲ್ಲಿ ಅದೇ ಪೂರಕವಾಗಿ ಹರಿಯುವ, ಹಾರುವ, ತಡೆಯುವ, ತಿರುಗುವ, ನಿಲ್ಲುವ ಇವೆಲ್ಲವೂ ಒಂದನ್ನೇ ಅರ್ಥ ಮಾಡತಕ್ಕಂತ ಶಬ್ದಗಳು. ಇವೆಲ್ಲವೂ ವಾಯು ತತ್ವದ ಗುಣಧರ್ಮಗಳು. ಇವ್ಯಾವು ನಾನಲ್ಲ, ನಾ ಹೆಂಗದಿನಿ? ಪೂರ್ಣ ಅದೀನಿ, ನಾನು ಅಚಲನದೀನಿ, ಇವ್ಯಾವು ನನ್ನ ಗುಣವಲ್ಲ, ಇವು ವಾಯು ತತ್ವದ ಸೇರಿದ ಗುಣಗಳು. ಮತ್ತು ಇನ್ನ ಆಕಾಶ ತತ್ವದ್ದು, ಆಕಾಶ ತತ್ವದಲ್ಲಿ ಏನ್ ಹೇಳ್ಕೊತ ಬಂದಾರ? ಕಾಮ, ಕ್ರೋಧ, ಶೋಕ, ಮೋಹ, ಭಯ ಇವೆಲ್ಲವೂ ಆಕಾಶ ತತ್ವಗಳು. ಆಕಾಶ ಅವಕಾಶ ಕೊಟ್ಟಿದ್ದಕ್ಕಾಗಿ ಇವೆಲ್ಲವೂ ಆಕಾಶ ತತ್ವದ ಸೇರಿದ್ದು. ಇವ್ಯಾವು ನಾನಲ್ಲ, ನಾನು ಗುಣರಹಿತನದೀನಿ. ಅದಕ್ಕಾಗಿ ಒಟ್ಟಾರೆ ಇಲ್ಲಿ ಹೇಳುವ ಉದ್ದೇಶ ಏನಂದ್ರ, ಇವೆಲ್ಲವೂ ತೋರ್ತಕ್ಕಂತ ಈ ಸ್ಥೂಲ ಶರೀರದಲ್ಲಿ 25 ತತ್ವಗಳಾದಂತ ಈ ಸ್ಥೂಲ ಶರೀರದಲ್ಲಿ ಒಂದೊಂದು ತತ್ವದಿಂದ ಐದೈದು ತತ್ವಗಳಾಗಿ 25 ತತ್ವಗಳಿಂದ ಆದಂತ ಈ ಶರೀರದ ಇವೆಲ್ಲವೂ ಆಯಾ ಆಯಾ ಪಂಚಮಹಾಭೂತಗಳಿಗೆ ಸೇರಿದಂತ ಗುಣಗಳು. ಇವ್ಯಾವು ನಾನಲ್ಲ, ಇವೆಲ್ಲವುಗಳನ್ನು ನಾನು ಎದುರಿಟ್ಟು ಇರುವುದರಿಂದ, ಇವು ನನ್ನ ಸತ್ತ ತಗೊಂಡು ಕಾರ್ಯ ಮಾಡುವುದರಿಂದ ಇವ್ಯಾವು ನಾನಲ್ಲ, ನಾನು ಸರ್ವಕ್ಕೂ ಸಾಕ್ಷಿ ಅದೀನಿ, ಸರ್ವಕ್ಕೂ ದೃಷ್ಟ ಅದೀನಿ, ನಾನು ಪ್ರತ್ಯೇಕ ಆತ್ಮನಾಗಿ ಇವೆಲ್ಲಗಳನ್ನು ಅರಿತೀನಿ ಎಂಬತಕ್ಕಂಥದ್ದನ್ನ ದೃಢ ಮಾಡುವ ಉದ್ದೇಶದಿಂದ ಇಲ್ಲಿ ಉಪಸಂಹಾರದಲ್ಲಿ ಎರಡನೇ ಸಂಧಿಯ ಮುಖಾಂತರ ಅಪ್ಪರು ಇಟ್ಟತನ ನಮಗೆ ತಿಳಿಸಿಕೊಟ್ರು. ನೀವು ತಿಳಿಸಿದಂತ ಒಂದೆರಡು ನುಡಿಗಳನ್ನ ತಮ್ಮ ಶ್ರೀ ಪಾದಕ್ಕೆ ಸಮರ್ಪಿಸಿ ಎಲ್ಲಾ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಶರಣು ಶರಣಾರ್ಥಿರಪ್ಪ. ಓಂ ನಮಃ ಶಿವಾಯ. ಶರಣು ಶರಣಾರ್ಥಿ.